ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರೋಕ್ಕೆ ದಿನವೂ ಪ್ರಯತ್ನ ಮಾಡ್ತಾ ಇರ್ತೀನಿ. ಪ್ರಯತ್ನ ಇಲ್ಲದೆ ನಮ್ಮ ಜೀವನದಲ್ಲಿ ನಾವೇನೂ ಪಡೆಯೋಕ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂದರೆ, ಮನಸ್ಸಿದ್ದಲ್ಲಿ ಮಾರ್ಗ. ಅಂದ್ರೆ ನಾವು ಏನು ಬೇಕು ಅಂತ ಮನಸ್ಸು ಮಾಡಿದ್ರೆ ಮಾತ್ರ ನಮ್ಮ ಜೀವನದಲ್ಲಿ ಪ್ರತಿಯೊಂದು ನಮ್ಗೆ ಸಿಗ್ಲಿಕ್ಕೆ ಸಾಧ್ಯ ಇರ್ತದೆ. ಅದು ಏನೇ ಆಗಿರಲಿ, ಅದು ಏನೇ ಆಗಿರಲಿ. ಸಪೋಸ್ ನಮ್ಮ ಮನಸ್ಸಿನಲ್ಲಿ ಇದು ಇವಾಗ ನನ್ನ ಕೈಲಿ ಮಾಡೋಕ್ಕಾಗ್ತಿಲ್ಲ, ಇದು ನನಗೆ ಸಿಗಲ್ಲ ಅನ್ನೋಂಥ ಒಂದು ಡೌಂಟದಿಂದ ನಮ್ಮ ಮನಸ್ಸಿನಲ್ಲಿ ಏನಾದರೂ ಇತ್ತು ಅಂದ್ರೆ, ಮೊದಲು ನಾವು ಅದನ್ನು ಪಡ್ಕೋಬೇಕಂದ್ರೆ ಮೊದಲು ಏನು ಮಾಡಬೇಕಂದ್ರೆ, ಮೊದಲು ಭಗವಂತಗೆ ನಾವು ಶರಣಾಗಬೇಕು. ನಮ್ಮ ತನು ಮನ ಧನ ಸಂಪೂರ್ಣವಾಗಿ ಆ ಭಗವಂತಗೆ ನಾವು ಏನು ಮಾಡಬೇಕು, ಸಲೆಂಡ್ರ್ ಮಾಡಬೇಕು. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಒಂದು ಮಗು ತಾಯಿ ಸೆಲೆಂಡ್ರ್ ಆಗಿರ್ತದೆ ಅಂದ್ರೆ ತಾಯಿ ಮೇಲೆ ಡಿಪೆಂಡ್ ಆಗಿ ಬದುಕ್ತಿರ್ತದೆ. ಆವಾಗ ಆ ತಾಯಿ ಏನು ಮಾಡ್ತಾಳೆ, ಆ ಮಗುವಿನ ಯೋಗಕ್ಷೇಮ ಎಲ್ಲನೂ ತಾನೇ ನೋಡ್ಕೋತಿರ್ತಾಳೆ. ಅದಕ್ಕೆ ಏನು ಬೇಕು ಏನು ಬೇಡ ಅದು ಹೇಳದೇ ಇದ್ದರೂ ಪರವಾಗಿಲ್ಲ, ಆ ತಾಯಿ ತನ್ನ ಮನಸ್ಸಿನಲ್ಲಿ ಎಲ್ಲ ಅರ್ಥ ಮಾಡಿಕೊಂಡು ಅದನ್ನು ಆಕೆ ಆ ಮಗುವಿಗೆ ಕೊಡೋಂಥ ಪ್ರಯತ್ನ ಪಡ್ತಿರ್ತಾಳೆ. ಆದರೆ ಮಾತಿನ ಮುಖಾಂತರ ಹೇಳ್ತಿರಲ್ಲ, ಅದೊಂದು ಎನರ್ಜಿ ಇರ್ತದೆ. ಅದೇ ಥರ ಈ ಭಗವಂತ ಕೂಡ ನಮ್ಮ ತಾಯಿ ತಂದೆ, ನಾವು ಯಾವ ಥರ ಆದರೂ ಒಂದು ಸಂಬಂಧ ಅನ್ನುವಂಥದ್ದು ಭಗವಂತನ ಕೂಡ ನಾವು ಸ್ಟ್ರಾಂಗಾಗಿ ಇಟ್ಕೊಂಡಿರಬೇಕು. ಈ ಜಗದಲ್ಲಿ ಮನುಷ್ಯರ ಮನಸ್ಸು ಚಂಚಲಾಗ್ಬೋದು, ನಮ್ಮನ್ನು ಬಿಟ್ಟು ಹೋಗ್ಬೋದು, ಆದರೆ ಭಗವಂತ ಯಾವತ್ತೂ ನಮ್ಮದವ್ರ ಕೈ ಬಿಟ್ಟಿಲ್ಲ, ಬಿಡೋದು ಇಲ್ಲ. ಇದನ್ನು ಅನುಭವದಿಂದ ನಾನು ನಿಮಗನ ಹೇಳ್ತಾ ಇದ್ದೀನಿ. ನಾವು ಎಷ್ಟೇ ಶ್ರೀಮಂತರಾಗಿರಲಿ, ನಾವು ಎಷ್ಟೇ ಸುಂದರವಾಗಿರಲಿ, ನಾವು ಎಷ್ಟೇ ವಿದ್ಯಾವಂತರಾಗಿರಲಿ, ನಾವು ಎಷ್ಟೇ ದೈಹಿಕವಾಗಿ ಮಾನಸಿಕ ಎಲ್ಲ ರೀತಿಲಿ ಸ್ಟ್ರಾಂಗ್ ಆಗಿರಲಿ, ಅದನ್ನು ಕೊನೆವರೆಗೂ ನಮ್ಮ ಈ ದೇಹದಲ್ಲಿ ಉಸಿರಿರೋವರೆಗೂ, ನಮ್ಮ ಜೀವನ ಇರೋವರೆಗೂ ಒಂದು ಕನೆಕ್ಷನ್ ನಮ್ಮ ಭಗವಂತನ ಜೊತೆ ನಾವು ಸದಾಕಾಲ ಇರಬೇಕು. ಎದ್ದಿದ ತಕ್ಷಣ ನಾವು ಏನು ಮಾಡಬೇಕಂದ್ರೆ ಭಗವಂತಗೆ ನಾವು ಗುಡ್ ಮಾರ್ನಿಂಗ್ ಹೇಳಬೇಕು. ಇವತ್ತು ಎಷ್ಟೋ ಜನ ಸಾವನ್ನು ಪಡ್ಕೊಂಡಾದ್ರೆ ಈ ಜಗದಾಗ, ಎಷ್ಟೋ ಎಲ್ಲ ಕೈಕಾಲು ಸರಿ ಇತ್ತು, ಎಷ್ಟೋ ಹಣ ಆಸ್ತಿ ಅಂತಸ್ತು ಎಲ್ಲ ಇದ್ದರೂ ಕೂಡ ಅವರು ತಮ್ಮ ಜೀವನನ ಕಳ್ಕೊಂಡಿರ್ತಾರೆ. ಆದರೆ ನಾವು ಇಷ್ಟು ನಮ್ಮದು ಪರಿಸ್ಥಿತಿಯಲ್ಲಿ ಎಷ್ಟೋ ಕಷ್ಟ ಬಂದರೂ ನಾವು ಇವತ್ತು ಬದುಕ್ತಾ ಇದ್ದೀವಿ ಅಂದ್ರೆ ಆ ಭಗವಂತನ ಅನುಗ್ರಹದಿಂದ. ನಾವು ಎದ್ದಿದ್ದ ತಕ್ಷಣ ಭಗವಂತಗೆ ಗುಡ್ ಮಾರ್ನಿಂಗ್ ಧನ್ಯವಾದ ಹೇಳಬೇಕು. ಇವತ್ತು ನಾವು ಬದುಕಿರೋದಕ್ಕೆ, ನಾವು ಉಸಿರಾಡ್ತಾ ಇರೋದಕ್ಕೆ, ಈ ವಿಡಿಯೋ ಮಾಡ್ತಾ ಇರೋದಕ್ಕೆ, ನೀವು ಈ ವಿಡಿಯೋ ನೋಡ್ತಾ ಇರೋದಕ್ಕೆ. ನಾವು ಇನ್ನೊಬ್ಬರಿಗೆ ಭರವಸೆ ತುಂಬುವಂಥ ಒಂದು ಗುಲಾಬಿ ಹೂವು ಥರ ಆಗಿರಬೇಕು. ಈ ಗುಲಾಬಿ ಹೂವು ನೋಡಿದ ತಕ್ಷಣ ಎಷ್ಟೆಲ್ಲ ಅಟ್ರ್ಯಾಕ್ಷನ್ ಆಗ್ತದೆ, ನಮ್ಮ ಮನಸ್ಸಿನಲ್ಲಿ ಏನೆಲ್ಲ ಖುಷಿ ಬರ್ತದೆ, ನಾವು ಆ ಥರ ಇರಬೇಕು.
ಇನ್ನೊಬ್ಬರನ್ನ ಕುಗ್ಗಿಸ್ಬಾರ್ದು, ಇನ್ನೊಬ್ಬರಿಗೆ ಸಪೋರ್ಟ್ ಮಾಡಬೇಕು, ಇನ್ನೊಬ್ಬರಿಗೆ ಪ್ರೀತಿ ಕೊಡಬೇಕು, ನಮ್ಮನ್ನು ನಾವು ಪ್ರೀತಿಸಬೇಕು, ನಮ್ಮ ನಾವು ಮ್ಯಾಗ ಡಿಪೆಂಡ್ ಆಗಿರಬೇಕು, ಆ ಭಗವಂತನ ಮ್ಯಾಗ ನಾವು ಡಿಪೆಂಡ್ ಆಗಿರಬೇಕು. ಆವಾಗ ನಮ್ಮ ಮನಸ್ಸಲ್ಲಿ ಏನಾಗ್ತದ, ನಮ್ಮ ಕೈಲಿ ಏನು ಮಾಡೋಕ್ಕಾಗದೆ ಒದ್ದಾಡ್ತಾ ಇರ್ತೀವಲ್ಲ, ಆವಾಗ ಆ ಮನಸ್ಸು ಏನು ಮಾಡ್ತದ, ಮಾರ್ಗ ತೋರಿಸ್ತದ. ಮನಸ್ಸದಲ್ಲೇ ಮಾರ್ಗ ಅಂದ್ರೆ ಆ ಮನಸ್ಸು ಸ್ಟ್ರಾಂಗ್ ಆಗ್ತದೆ. ಇದು ನಾ ಮಾಡಬಲ್ಲೆ, ಇದನ್ನು ನಾ ಪಡ್ಕೊಳ್ಬಲ್ಲೆ, ಅದು ಎಷ್ಟೇ ಕಠಿಣವಾಗಿದ್ದರೂ ಪರವಾಗಿಲ್ಲ, ಅದು ಎಷ್ಟೇ ಟಫ್ ಆಗಿದ್ದರೂ ಪರವಾಗಿಲ್ಲ, ಅಲ್ಲೊಂದು ಮನಸ್ಸಿಗೆ ಮಾರ್ಗ ಅನ್ನುವಂಥದ್ದು ಆ ಭಗವಂತ ನಮ್ಗೆ ಕೊಡ್ತಾನೆ. ನಾವು ಎಲ್ಲರ ಜೊತೆ ಇರಬೇಕು, ಫ್ಯಾಮ್ಲಿ ಜೊತೆ, ನಮ್ಮ ಮಕ್ಕಳ ಜೊತೆ, ನಮ್ಮ ಸ್ನೇಹಿತರ ಜೊತೆ, ನಾವು ಎಲ್ಲರ ಜೊತೆ ಇದ್ದರೂ ಕೂಡ ಆ ಭಗವಂತಗೆ ನಾವು ದಿನನಿತ್ಯ ನಮ್ಮದೊಂದು ಲೈಫ್ ಪಾರ್ಟ್ನರೇ ಆ ಭಗವಂತ ಅಂತ ನಾವು ತಿಳ್ಕೊಂಡಿರಬೇಕು. ನಮ್ಮ ದಿನನಿತ್ಯ ಆಗು ಹೋಗುಗಳನ್ನು ನಾವು ಭಗವಂತಗೆ ನಾವು ಸಮರ್ಪಣೆ ಮಾಡಬೇಕು. ಆವಾಗ ಆ ಭಗವಂತ ನಮಗೆ ಮನಸ್ಸಿಗೆ ಮಾನಸಿಕವಾಗಿಯೂ ಸ್ಟ್ರಾಂಗ್ ಮಾಡ್ತಾನೆ, ದೈಹಿಕವಾಗಿಯೂ ಸ್ಟ್ರಾಂಗ್ ಮಾಡ್ತಾನೆ, ಆಮೇಲೆ ಒಂದು ಹಣಕಾಸಿನ ಒಂದು ಸ್ಥಿತಿಯಲ್ಲೂ ನಮ್ಮನ್ನು ಸ್ಟ್ರಾಂಗ್ ಮಾಡ್ತಾನೆ. ಇವತ್ತು ನಮ್ಮ ಕೈಲಿ ಏನು ಮಾಡೋಕ್ಕಾಗಲ್ವ ಅಂತ ನಾವು ಅಂದ್ಕೊಂಡಿರ್ತೀವಿ, ಪ್ರತಿಯೊಂದು ಆಗ್ತಾ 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 ಹೋಗ್ತದೆ. ಆದರೆ ನಾವು ಪವಿತ್ರವಾಗಿ ಒಂದು ಪ್ಯೂವರ್ ಭಕ್ತಿಯಿಂದ ಹಿಂದೆ ಮುಂದೆ ನೋಡದೆ ಆ ಭಗವಂತಗೆ ನಾವು ಏನು ಮಾಡಬೇಕು, ಸೆಲೆಂಡರ್ ಆಗಬೇಕು. ನಾ ಇವತ್ತು ಏನೇ ಮಾಡ್ತೀನಿ ಅದೆಲ್ಲ ನಿನಗೋಸ್ಕರ, ನನ್ನ ಪ್ರತಿಯೊಂದು ಕರ್ಮ ನಿನಗೋಸ್ಕರ ಭಗವಂತ. ಯಾರು ನನ್ನ ಜೊತೆ ಇರ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನೀ ನನ್ನ ಜೊತೆ ಸದಾ ಇರುವಂಥ ಭಗವಂತಗೆ ನಾವು ಎದ್ದಿದ್ದ ತಕ್ಷಣ ಪೂಜೆ ಪುನಸ್ಕಾರ ಇದೆಲ್ಲ ಮಾಡಿ ಆ ಭಗವಂತಗೆ ನಾವು ಏನು ಮಾಡಬೇಕು, ಸೆಲೆಂಡ್ರ್ ಆಗಬೇಕು. ಆವಾಗ ನಮಗೆ ಮನಸ್ಸಿದ್ದಲ್ಲೇ ಮಾರ್ಗ. ಆದರೆ ನಮ್ಮ ಮನಸ್ಸು ನಾವು ಏನು ಅನ್ಕೋತೀವಿ, ನಮ್ಮ ಮನಸ್ಸು ಏನು ಅನ್ಕೋತದ 100% ಅದು ನಮ್ಮ ಜೀವನದಲ್ಲಿ ಆಗ್ತಾ ಶುರು ಆಗ್ತದೆ. ಇದು ನಾನು ಒಂದು ನಿಜವಾಗ್ಲೂ ನಾನು ಮಾಡಿ ಪ್ರಯತ್ನ ಮಾಡಿಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೇಳ್ತೀನಿ. ನಾ ಇವತ್ತು ಮನಸ್ಸು ಏನು ಮಾಡ್ತೀನೋ ಅದನ್ನು ಮಾಡೋಕ್ಕಾಗ್ತದ ಅನ್ನುವಂಥ ಒಂದು ಸ್ಟ್ರಾಂಗ್ ಅಂದ್ರೆ ಆ ಮನಸ್ಸಿಗೆ ನನಗೆ ಯಾರಾದರೂ ಕೊಟ್ಟಾರ ಈ ಜಗದಾಗ ಅಂದ್ರೆ ಅದು ಭಗವಂತ ಮಾತ್ರ. ಸೂತ್ರ ಅವ, ಕೇಳ್ರಿ, ಕೇಳೋಕ್ಕಾಗಲಿಲ್ಲ ಅಂದ್ರೆ ಹೇಳ್ರಿ. ಪೂಜೆ ಪುನಸ್ಕಾರ ನಾವು ಎಷ್ಟು ಪ್ರಾರ್ಥನೆ ಮಾಡ್ತೀವಿ ನಮ್ಮ ಜೀವನದಾಗ ಅಷ್ಟೊಂದು ನಮ್ಮ ಜೀವನದಾಗ ಮಿರಾಕೆಲ್ಲ ಶುರು ಆಗ್ತಾವಂತ ಹೇಳಿಬಿಟ್ಟು ಮನಸ್ಸಿದ್ದಲ್ಲೇ ಮಾರ್ಗ. ಆ ಮನಸ್ಸು ನಿಮ್ಮ ಭಗವಂತನ ಜೊತೆ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಜೀವನನ ಸುಂದರವಾಗಿ ಮಾಡ್ಕೊಳ್ಳಿ ಅಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, ಧನ್ಯವಾದ.